Hi friends, welcome to Pavithra Lokesh YouTube channel. ಇವತ್ತು ನಾನು ಫ್ರೈಡೇ ನನ್ನ ರೊಟೀನ್ ಹೇಗಿರುತ್ತೆ, morning four thirty to evening seven ಓ ಕ್ಲಾಕ್ವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ
ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹಾಗೆ ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಅಂದರೆ ಫೋರ್ ಫಿಫ್ಟೀನ್ಗೆ ಎದ್ದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಈಚೆ ಕಡೆ ಬಂದೆ. ಎಷ್ಟು ಕತ್ತಲೆ ಇದೆ ನೋಡಿ. ಅದೆಲ್ಲ ಆದಮೇಲೆ ಅಲ್ಲಿ ಈಚೆ ಕಡೆ ಎಲ್ಲ ಗುಡಿಸ್ಬಿಟ್ಟು ನೀರು ಹಾಕಿ ತೊಳಿತಾ ಇದ್ದೀನಿ. ನಾನು ಇದನ್ನು ಫ್ರೈಡೇ, ಮಂಡೇ ಮತ್ತು ಟ್ಯೂಸ್ಡೇ ಮಾತ್ರ ನೀರು ಹಾಕಿ ತೊಳೆದು ಒರೆಸ್ತೀನಿ. ನಾರ್ಮಲ್ ಡೇಸಲ್ಲಿ ಹಾಗೆ ಒರೆಸ್ಬಿಡ್ತೀನಿ. ಆಮೇಲೆ ಅಲ್ಲೆಲ್ಲ ಒರೆಸ್ಬಿಟ್ಟು ಅದನ್ನು ಒಂದು ಸಲ ಪೊರ್ಕೆಲಿ ಗುಡಿಸ್ತೀನಿ, ನೀರು ಹಾಗೇ ಇರುತ್ತೆ ಅಂತ. ಪೊರ್ಕೆಲೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಆಮೇಲೆ ಒಂದು ಸಲ ಮೋಪಲ್ಲಿ ಒರೆಸ್ತೀನಿ. ಯಾಕೆಂದರೆ ಅದು ನೀರು ಹಾಗೇ ಇದ್ದರೆ ಮನೆ ಒಳಗಡೆ ಬರಬೇಕಾದ್ರೆ ಎಲ್ಲ ಮನೆ ಎಲ್ಲ ಹೆಜ್ಜೆ ಹೆಜ್ಜೆ ಥರ ಆಗುತ್ತೆ ಅಂತ. ಅದಾದಮೇಲೆ ಬಾಗಿಲೆಲ್ಲ ಸಾರಿಸಿ ಬಾಗಿಲಿಗೆ ರಂಗೋಲಿ ಬಿಟ್ಟೆ. ರಂಗೋಲಿ ಬಿಟ್ಬಿಟ್ಟು ಒಳಗಡೆ ಬಂದೆ. ಒಳಗಡೆ ಬಂದು ಒಳಗಡೆ ಕೆಲಸ ಶುರು ಮಾಡೋಣ ಅಂದ್ಕೊಂಡು ಬೆಡ್ಶೀಟೆಲ್ಲ ಸ್ವಲ್ಪ ಮೆಸ್ಸಿ ಥರ ಆಗಿತ್ತು. ಮಕ್ಕಳಿರೋ ಮನೆ ಆಗಿರೋದ್ರಿಂದ ಮನೆ ಗಲೀಜಾಗೇ ಇರುತ್ತೆ, ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ನೀಟ್ ಆಗೋದೇ ಇಲ್ಲ. ಸೊ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಆಮೇಲೆ ನಾನು ಡೈಲಿ ನೆಲ ಒರೆಸ್ತೀನಿ, ಯಾಕೆ ಅಂದರೆ ಚಿಕ್ಕ ಮಕ್ಕಳಿರೋದ್ರಿಂದ ಅವರಿಗೆ ಇನ್ಫೆಕ್ಷನ್ ಆಗಬಾರ್ದು ಅಂತ. ಅದಕ್ಕೆ ಡೈಲಿ ನಾನು ನೆಲ ಒರೆಸ್ಬಿಡ್ತೀನಿ. ಕಸ ಎಲ್ಲ ಗುಡಿಸಿ ನೆಲವೆಲ್ಲ ಒರೆಸ್ಕೊಂಡು ಈಗ ಎಲ್ಲ ಮಾಡಿಕೊಂಡೆ ನೋಡಿ. ಇವಾಗ ಲಾಸ್ಟಲ್ಲಿ ನೆಲನೂ ಒರೆಸಾಯಿತು. ನೆಲ ಒರೆಸಾದ್ಮೇಲೆ ಮನೆ ನೋಡಿ ಯಾವ ಥರ ಇದೆ. ಈ ಥರ ರೆಡಿ ಮಾಡಿರ್ತೀನಿ. ಇನ್ನು ಒಂದು ನನ್ನ ಮಕ್ಕಳು ಎದ್ದ ತಕ್ಷಣ ಅದು ಯಾವ್ಯಾವ ಜಾಗದಲ್ಲಿರುತ್ತೋ ಗೊತ್ತಿಲ್ಲ. ಅದೆಲ್ಲ ಆದಮೇಲೆ ನೋಡಿ ಇವಾಗ ಟೈಮು ಎಷ್ಟಾಗಿದೆ. ಆಮೇಲೆ ಸ್ನಾನಕ್ಕೆ ಹೋಗಿ ಸ್ನಾನದಿಂದ ಬಂದೆ, ಫೈವ್ ಟೆನ್ ಆಗಿತ್ತು. ಟೈಮ್ ಆಯಿತು ಅಂತ ಪೂಜೆ ರೂಮಿಗೆ ಹೋದೆ. ಪೂಜೆ ರೂಮಲ್ಲಿ ಫಸ್ಟ್ ಕೆಲಸ ಪೂಜೆದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇವತ್ತು ಶುಕ್ರವಾರ ಆಗೋದ್ರಿಂದ ದೇವ್ರ ಮನೆ ಫುಲ್ ಡೀಪ್ ಕ್ಲೀನೇ ಆಗ್ತಾಯಿತ್ತು. ಸೊ ಗುರುವಾರ ಎಲ್ಲ ಪೂಜೆ ಮಾಡಿಬಿಟ್ಟಿದ್ನಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡೆ. ಬೇಗ ಬೇಗನೆ ಮಾಡ್ತಾಯಿದ್ದೆ, ಟೈಮ್ ಬೇರೆ ಆಗ್ತಾಯಿತ್ತು. ಟಿಫನ್ ರೆಡಿ ಮಾಡಬೇಕು, ಹಸ್ಬೆಂಡಿಗೆ ಡ್ಯೂಟಿಗೆ ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಎಲ್ಲ ಮಾಡಿಕೊಂಡೆ. ಫೋಟೋ ಎಲ್ಲ ಒರೆಸ್ಬಿಟ್ಟು ಫೋಟೋಕ್ಕೆ ವಿಭೂತಿ ಗಂಧ ಎಲ್ಲ ಧರಿಸ್ಬಿಟ್ಟು ರೆಡಿ ಮಾಡಿಕೊಂಡೆ. ಹಾಗೆ ಟೈಮ್ ನೋಡ್ತೀನಿ, ಟೈಮು ಆಗಿತ್ತು. ಹೊರ್ಗಡೆ ಬಂದು ಹೊರ್ಗಡೆ ಕೆಲವೊಂದು ಫೋಟೋಕ್ಕೆಲ್ಲ ವಿಭೂತಿ ಗಂಧ ಇಟ್ಟೆ. ಅದೇ ಬೇಗ ಬೇಗ ಮಾಡಿ ದೇವ್ರ ಫೋಟೋಕ್ಕೆಲ್ಲ ಹೂ ಮಾಡಿಸ್ದೆ. ನೋಡಿ ಇವಾಗ ಪೂಜೆನೂ ಆಯಿತು. ಯಾವ ಥರ ಪೂಜೆ ಮಾಡಿದ್ದೀನಿ ನೋಡಿ. ನನಗಂತೂ ಪೂಜೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ದೇವರು ದೇವಸ್ಥಾನಕ್ಕೆ ಹೋಗೋದು ಅಂದರೆ ನನಗಂತೂ ತುಂಬ ಇಷ್ಟ. ನಾನು ಎಷ್ಟು ಪೂಜೆ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ ಹಂಗೆ ಹೇಳೋಕ್ಕೆ ಅಸಾಧ್ಯ. ದೇವ್ರ ಮನೆಯಿಂದ ಹೊರಗೆ ಬರೋಕ್ಕೆ ಆಗಲ್ಲ. ಅಂತೂ ಬೇಗ ಬೇಗ ಎಲ್ಲ ಮುಗಿಸಿ ಹೊರಗೆ ಬರೋ ಅಷ್ಟೊತ್ತಿಗೆ ಸಿಕ್ಸ್ ಫಿಫ್ಟೀನ್ ಆಗೋಯ್ತು. ಹಸ್ಬೆಂಡು ಟಿಫನ್ ಕೊಡ್ತೀಯೋ ಕೊಡಲ್ವೋ ಅಂತ ರೇಗಿಸ್ತಾಯಿದ್ರು. ಇಲ್ಲ, ಬೇಗ ಬೇಗ ಮಾಡಿಕೊಡ್ತೀನಿ ಇರಿ ಅಂತ ಹೇಳಿ ಅಂತೂ ಬೇಗ ಬೇಗ ಪಲಾವ್ ಮಾಡೋಣ ಅಂತ ನೈಟೇ ಎಲ್ಲ ಕಟ್ ಮಾಡಿಟ್ಟಿದ್ದೆ ತರಕಾರಿನೆಲ್ಲ. ಸೊ ಬೇಗ ಬೇಗ ಪಲಾವ್ ಮಾಡಿ ಅವ್ರಿಗೆ ಟಿಫನ್ ಕೊಟ್ಟು ಅವ್ರನ್ನ ಕಳಿಸ್ದೆ. ಆಮೇಲೆ ಬಟ್ಟೆ ಮಿಷಿನ್ಗೆ ಹಾಕೋದಿತ್ತು, ಸೊ ಮಿಷಿನ್ಗೆ ಹಾಕ್ದೆ. ಆಮೇಲೆ ನನ್ನ ಮಗಳನ್ನ ರೆಡಿ ಮಾಡಿ ಇಬ್ಬರು ಹೋಗಿ ನನ್ನ ಮಗಳನ್ನ ಬಿಟ್ಟು ಬಂದ್ವಿ. ಬಿಟ್ಟು ಆಮೇಲೆ ನಾನು ನನ್ನ ಮಗಳು ಇಬ್ಬರು ಟಿಫನ್ ಮಾಡಿದ್ವಿ. ಟಿಫನ್ ಆದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಸೊ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಬೇಗ ಬೇಗ ಪಾತ್ರೆ ಎಲ್ಲ ತೊಳ್ಕೊತಿದ್ದೆ.
ಟೈಮ್ ಅನ್ನೋದು ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಹೋಗ್ಬಿಡುತ್ತೆ. ಹಾಗೆ ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದು ಎತ್ತಿಟ್ಟೆ. ಹಾಗೆ ಬೆಳಗ್ಗೆ ಮೆಷಿನ್ಗೆ ಹಾಕಿದ ಬಟ್ಟೆ ಎಲ್ಲ ಡ್ರೈ ಆಗಿತ್ತು. ಹಾಗೆ ಹೋಗ್ಬಿಟ್ಟು ಬಿಸಿಲಿಗೆ ಒಣಗಾಕೋಣ ಅಂತ ಹೋಗ್ತಾಯಿದ್ದೆ. ಯಾಕೆಂದರೆ ಇವಾಗ ಬಿಸಿಲು ಚೆನ್ನಾಗಿರುತ್ತೆ, ಮಳೆ ಟೈಮ್ ಅಲ್ವಾ, ಯಾವಾಗ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇವತ್ತು ಬಿಸಿಲು ಚೆನ್ನಾಗಿತ್ತು, ಅದಕ್ಕೆ ಬೇಗ ಹೊರಗಡೆ ಹಾಕೋಣ ಅಂತ ಹೋಗಿ ಹಾಕಿ ಬಂದೆ. ತುಂಬ ಗಾಳಿ ಬೇರೆ ಇತ್ತು, ಕ್ಲಿಪ್ ಹಾಕಲಿಲ್ಲ ಅಂದರೆ ಬಟ್ಟೆ ಒಂದು ಕೈಗೆ ಸಿಗಲ್ಲ. ಆಮೇಲೆ ಬಟ್ಟೆ ಎಲ್ಲ ಒಣಗಾಕಿ ಹಾಗೆ ಕ್ಲಿಪ್ಪು ಕೂಡ ಹಾಕಿ ಕೆಳಗೆ ಬಂದೆ. ಆಮೇಲೆ ಕೆಳಗೆ ಬಂದುಬಿಟ್ಟು ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕಿತ್ತು. ತೊಂಡೆಕಾಯಿ ಎಲ್ಲ ಕಟ್ ಮಾಡೋಣ ಅಂತೇಳಿ. ಆಮೇಲೆ ನನ್ನ ಮಗಳು ನಾನು ಕಟ್ ಮಾ ನಾನು ತರಕಾರಿ ಕಟ್ ಮಾಡ್ಬೇಕಾರೆ ಅವಳು ಮೇಲೆ ಬಂದು ಕುತ್ಕೊಂಡು ಒಂದೊಂದೇ ತರಕಾರಿ ತೆಕ್ಕೊಡ್ತಾಯಿದ್ಲು. ಆಮೇಲೆ ಬೇಗ ಬೇಗ ತರಕಾರಿನೂ ಕಟ್ ಮಾಡಿ ಅಡುಗೆ ಎಲ್ಲ ಮಾಡಿದೆ. ಅಡುಗೆ ಮಾಡಿ ಒನ್ ತರ್ಟಿ ಅಷ್ಟೊತ್ತಿಗೆ ನಾನು ನನ್ನ ಮಗಳು ಇಬ್ಬರು ಕುತ್ಕೊಂಡು ಊಟ ಮಾಡಿದ್ವಿ. ನಾವು ಡೈಲಿ ಹೀಗೆ ಕುತ್ಕೊಂಡು ಊಟ ಮಾಡೋದು. ಊಟ ಆದಮೇಲೆ ಸ್ವಲ್ಪ ಪಾತ್ರೆ ಇತ್ತು, ಸೊ ಪಾತ್ರೆ ಎಲ್ಲ ಬೆಳಗಿಟ್ಟೆ. ಪಾತ್ರೆ ಎಲ್ಲ ಬೆಳಗಾದ್ಮೇಲೆ ನನಗೆ ಏನಾದರೂ ಫ್ರೀ ಟೈಮ್ ಸಿಕ್ಕಿದ್ರೆ ಏನಾದರೂ ಒಂದು ಮಾಡ್ತಾಯಿರ್ತೀನಿ. ಅಂದರೆ ಬಟ್ಟೆ ಹೊಲಿಯೋದು, ಏನು ಬರುತ್ತೆ ಅದು ಹೊಲಿಯೋದು, ಅಥವಾ ಮ್ಯಾಟ್ ಹಾಕೋದು, ಈ ಥರ ಏನಾದರೂ ಒಂದು ಮಾಡ್ತಾಯಿರ್ತೀನಿ. ಹಾಗೆ ಇವತ್ತು ಒಂದು ಮ್ಯಾಟ್ ಅರ್ಧ ಹಾಕಿಬಿಟ್ಟಿದ್ದೆ, ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಕೂತ್ಕೊಂಡೆ. ಆದರೂ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಅಷ್ಟೊತ್ತಿಗೆ ಟೈಮ್ ಆಗೇ ಹೋಯಿತು. ನನ್ನ ಮಗಳನ್ನ ಕರ್ಕೊಬರೋಣ ಅಂತ ಹೋಗಿ ನಾನು ನನ್ನ ಮಗಳು ಇಬ್ಬರು ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನನ್ನ ಮಗಳಿಗೆ ಇವತ್ತು ಡ್ಯಾನ್ಸ್ ಕ್ಲಾಸ್ ಇತ್ತು. ಸೊ ಡ್ಯಾನ್ಸ್ ಕ್ಲಾಸಿಗೆ ಹೋಗೋಕ್ಕೋಸ್ಕರ ಹೊರಡ್ತಾ ಇದ್ದೆ. ಅವಾಗ ಏನಾದರೂ ಕೊಡಮ್ಮ ಸ್ನ್ಯಾಕ್ಸ್ ಅಂದ್ಲು. ಆಮೇಲೆ ಪಾಪ್ಕಾರ್ನ್ ಪ್ಯಾಕೆಟ್ ಇತ್ತು. ಸೊ ಪಾಪ್ಕಾರ್ನ್ ಮಾಡಿ ಅವರಿಬ್ಬರಿಗೂ ಕೊಟ್ಟೆ. ಅವರಿಬ್ಬರು ಕೂತ್ಕೊಂಡು ಪಾಪ್ಕಾರ್ನ್ ತಿಂತಿದ್ರು. ಅಷ್ಟರಲ್ಲಿ ನಾನು ಸ್ವಲ್ಪ ಬಟ್ಟೆ ಎಲ್ಲ ತಂದಿಟ್ಟಿದ್ದೆ, ಅದನ್ನು ಮಡ್ಸಿಡೋಣ ಅಂತೇಳ್ಬಿಟ್ಟು ಎಲ್ಲ ಮಡಿಸಿ ಅದನ್ನು ಎತ್ತಿಟ್ಟೆ. ಎಲ್ಲ ಅದ್ರ ಜಾಗಕ್ಕೆ ಜೋಡಿಸಿ ಎತ್ತಿಟ್ಟು ನಾವೆಲ್ಲ ರೆಡಿಯಾಗಿ ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರೋಣ ಅಂತ ಹೋದೆ. ಅವಳನ್ನ ಕ್ಲಾಸಿಗೆ ಬಿಟ್ಟು ಹಾಗೆ ನನ್ನ ಮೊಬೈಲ್ದು ಸ್ಕ್ರೀನ್ ಗಾರ್ಡ್ ಹೋಗಿತ್ತು, ಸ್ಕ್ರೀನ್ ಗಾರ್ಡ್ ಹಾಕ್ಸೋಣ ಅಂತ ಹಾಕಿಸಿ ಮನೆಗೆ ಬರೋತ್ತಿಗೆ ತುಂಬ ಲೇಟ್ ಆಗಿಬಿಡ್ತು.
ಓಕೆ ಫ್ರೆಂಡ್, ಇವಾಗ ಜಸ್ಟ್ ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಬಂದೆ. ಸ್ವಲ್ಪ ಮಳೆ ಬರ್ತಾಯಿದೆ, ನೆನ್ಕೊಂಡೇ ಬಂದ್ವಿ. ಇವಾಗ ಟೈಮ್ ಬಂದು ಸೆವೆನ್ ಟೆನ್ ಆಗಿದೆ. ಅಡುಗೆ ಮಾಡಬೇಕು. ಸೊ ಅಡುಗೆ ಮಾಡೋದಷ್ಟೇ, ನನ್ನ ಮಗಳಿಗೆ ಸ್ವಲ್ಪ ಹೇಳ್ಕೊಡ್ಬೇಕು. ಸೊ ಇವತ್ತಿಗೆ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋದ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ, ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.